ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಸಂಸ್ಥೆಯ ಪುರೋಹಿತ, ಬಾಂಗ್ಲಾದೇಶ ಸಮ್ಮಿಳಿತ ಸನಾತನ ಜಾಗರಣ ಜೊತೆಯ ವಕ್ತಾರರು ಆಗಿರುವ ಚಿನ್ಮಯಿ ಕೃಷ್ಣದಾಸ್ ಅವರನ್ನ ವಿಮಾನ ನಿಲ್ದಾಣದಲ್ಲಿ ಏಕಾಏಕಿ ಅರೆಸ್ಟ್ ಮಾಡಿದ್ದಾರೆ. ಇದು ಏಕಾಏಕಿ ಏನಲ್ಲ, ಇದರ ಬಗ್ಗೆ ಮಾಹಿತಿ ಇದ್ದ ಚಿನ್ಮಯ್ ದಾಸ್ ದೇಶವನ್ನೇ ಬಿಟ್ಟು ಹೋಗೋಕೆ ಸಿದ್ಧವಾಗಿದ್ದಾಗಲೇ ಅರೆಸ್ಟ್ ಮಾಡಿದ್ದಾರೆ. ಬಾಂಗ್ಲಾದೇಶದಲ್ಲೀಗ ಪರಿಸ್ಥಿತಿ ಶಾಂತವಾಗಿಲ್ಲ. ಅದರಲ್ಲೂ ಶೇಖ್ ಹಸೀನಾ ಅವರ ಸರ್ಕಾರವನ್ನ ರಕ್ತ ಕ್ರಾಂತಿ ಮಾಡಿ ಕೆಳಗೆ ಇಳಿಸಲಾಯಿತು. ದೇಶವನ್ನ ಬಿಟ್ಟೋಡಿಸಿದ ಮೇಲೆ ಬಾಂಗ್ಲಾದೇಶ ಮೂಲಭೂತವಾದಿಗಳ ಕೈಗೆ ಸಿಕ್ಕಿದೆ. ಜಾತ್ಯತೀತ ಸರ್ಕಾರವಿದ್ದ ಬಾಂಗ್ಲಾದೇಶ ಈಗ ಮುಸ್ಲಿಂ ರಾಷ್ಟ್ರವಾಗಿ ಬದಲಾಗಿದೆ. ಭಾರತದಿಂದಲೇ ಉದ್ಭವವಾದ ಬಾಂಗ್ಲಾದೇಶದಲ್ಲಿ ಈಗ ಭಾರತಕ್ಕೂ ಮೌಲ್ಯವಿಲ್ಲ. ಬಾಂಗ್ಲಾದೇಶದಲ್ಲಿದ್ದ ಹಿಂದೂಗಳ ಜೀವಕ್ಕೂ ಬೆಲೆ ಇಲ್ಲದಂತಾಗಿದೆ. ಏಕೆಂದ್ರೆ ಅರೆಸ್ಟ್ ಆಗಿರುವ ಚಿನ್ಮಯದಾಸ್ ವಿರುದ್ಧ ಬಾಂಗ್ಲಾದೇಶದ ಸರ್ಕಾರ ದೇಶದ್ರೋಹದ ಕಾಯ್ದೆಯನ್ನ ಹೇರಿದೆ. ದುರಂತ ಏನಂದ್ರೆ ಇದೇ ಇಸ್ಕಾನ್ ಅವರು ಬಾಂಗ್ಲಾದೇಶದ ಸಾವಿರಾರು ಬಡ ಮಕ್ಕಳಿಗೆ ದಿನನಿತ್ಯ ಅನ್ನ ದಾಸೋಹ ಮಾಡ್ತಿದ್ದಾರೆ. ಬಾಂಗ್ಲಾದೇಶಕ್ಕೆ ಇತ್ತೀಚೆಗೆ ಪ್ರವಾಹ ಬಂದಾಗ ಇಸ್ಕಾನ್ ಅವರು ತಮ್ಮೆಲ್ಲ ನೆಟ್ವರ್ಕ್ ಅನ್ನ ಬಳಸಿಕೊಂಡು ಬಾಂಗ್ಲಾದೇಶದವರಿಗೆ ಅನ್ನ, ಆಹಾರ, ಔಷಧಿ, ವಸತಿ ಎಲ್ಲವನ್ನ ಪೂರೈಕೆ ಮಾಡಿದ್ರು. ಅಂತಹ ಇಸ್ಕಾನ್ ಅವರ ಮೇಲೀಗ ದೇಶದ್ರೋಹದ ಆರೋಪವನ್ನ ಹೊರಿಸಿ ಜೈಲಿಗೆ ತಳ್ಳಲಾಗಿದೆ. ಕೆಲವು ದಿನಗಳ ಹಿಂದೆ ಶುಕ್ರವಾರದ ಪ್ರಾರ್ಥನೆಯ ನಂತರ ತೀವ್ರಗಾಮಿ ಇಸ್ಲಾಮಿಕ್ ಸಂಘಟನೆ ಹಿಫಾಜತ್ ಎ ಇಸ್ಲಾಂ ಇಸ್ಕಾನ್ ವಿರುದ್ಧ ದೊಡ್ಡ ಪ್ರತಿಭಟನೆಯನ್ನೇ ನಡೆಸಿತು. ಇಸ್ಕಾನ್ ದೇವಾಲಯದ ಅರ್ಚಕನಷ್ಟೇ ಅಲ್ಲ, ಭಕ್ತರನ್ನು ಕೂಡ ಕೊಲ್ಲುವಂತೆ ಘೋಷಣೆ ಕೂಗಿತು. ಮೊದಲೆಲ್ಲ ಹೇಗಿರಲಿಲ್ಲ. ಆದರೆ ಶೇಖ್ ಹಸೀನಾ ದೇಶಭ್ರಷ್ಟರಾಗಿ ರಾಜೀನಾಮೆ ಕೊಟ್ಟ ನಂತರ ಸಂಪೂರ್ಣ ಚಿತ್ರಣವೇ ಬದಲಾಗಿಬಿಟ್ಟಿದೆ. ಬಾಂಗ್ಲಾದೇಶದ ಖುಲ್ನಾ ವಿಭಾಗದ ಮೆಹರ್ಪುರದಲ್ಲಿರುವ ಇಸ್ಕಾನ್ ದೇವಾಲಯವನ್ನ ಧ್ವಂಸಗೊಳಿಸಿ ಬೆಂಕಿಯನ್ನ ಹಚ್ಚಲಾಗಿದೆ. ಮೂಲಭೂತವಾದಿ ಇಸ್ಲಾಮಿಕ್ ಗುಂಪುಗಳು ಸರ್ಕಾರದ ಮೇಲೆ ಪ್ರಭಾವವನ್ನ ಸಾಧಿಸಿವೆ. ಇಸ್ಕಾನ್ ವಿರುದ್ಧ ದೊಡ್ಡ ಹೋರಾಟವೇ ನಡೆಯುತ್ತಿದೆ. ಹಿಂದೂಗಳನ್ನ ಸಿಕ್ಕ ಸಿಕ್ಕಲ್ಲಿ ಹಿಂಸಿಸುವ ಪ್ರವೃತ್ತಿಯೂ ಕೂಡ ಹೆಚ್ಚುತ್ತಿವೆ. ಇದಕ್ಕೆಲ್ಲ ಮೂಲ ಕಾರಣ ಈ ಇಸ್ಲಾಮಿಕ್ ಸಂಘಟನೆಗಳು ಕೇವಲ ಸೇವೆಯಷ್ಟೇ ಅಲ್ಲ, ಆಸ್ತಿಗಳನ್ನ ಕೂಡ ಹೊಂದಿವೆ. ಢಾಕಾ, ಮೈಮನಿಂಗ್, ರೋಹಿಂಗ್ಯಾ, ರೊಬ್ಬೂರ್, ಖುಲ್ನಾ, ಬಾರಿಸಾಲ್ ಮತ್ತು ದೇವಾಲಯಗಳನ್ನ ಹೊಂದಿದೆ. ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಅನ್ನ ನಂಬುವವರ ಸಂಖ್ಯೆ ಸಾಕಷ್ಟು ದೊಡ್ಡದಾಗಿದೆ. ಇದೆಲ್ಲವೂ ಕೂಡ ಇಸ್ಲಾಂ ವಿರುದ್ಧ ಎನ್ನುವುದು ಬಾಂಗ್ಲಾದೇಶದ ಮೂಲಭೂತವಾದಿಗಳ ವಾದ.
ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದಾಳಿಗಳಿಗೆ ಭಾರತ ಕಳವಳವನ್ನ ವ್ಯಕ್ತಪಡಿಸಿದೆ. ಆದರೆ ಇದಾವುದು ಬಾಂಗ್ಲಾದೇಶ ಸರ್ಕಾರದ ಮೇಲೆ ಯಾವ ರೀತಿಯ ಪ್ರಭಾವವನ್ನ ಬೀರುವಂತಿಲ್ಲ. ಬದಲಿಗೆ ಚಿನ್ಮಯ್ ದಾಸ್ ಪರ ವಾದಿಸಲು ಬಂದಿದ್ದ ವಕೀಲರನ್ನ ಕೋರ್ಟ್ ಆವರಣದಲ್ಲಿಯೇ ಕೊಲ್ಲಲಾಗಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಅತ್ಯಂತ ಕಳವಳಕಾರಿಯಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.